ನಿಮ್ಮನೆ ಮಜ್ಜಿಗೆ ತರುವುದು ಒಂದು ರಾಮಾಯಣ ಮಾರಾಯ್ತಿ, ಬ್ಯಾಗ್ ಮಜ್ಜಿಗೆ ಕೊಡು ಮಜ್ಜಿಗೆ ಕೊಡು ಅಂತಿದ್ಲಂತವಳು. ಇವಳು ಮಜ್ಜಿಗೆ ಕೊಡ್ತಿದ್ಲು ಹುಡುಗಿ. ಒಂದು ದಿನ ಆ ಹುಡುಗಿ ಕೇಳಿದ್ಲಂತೆ, ಇವಳ ಹತ್ರ ರಾಮಾಯಣನೇ ಹೇಳಿಸ್ಬೇಕು ನಾನು ಅಂತ ಹೇಳಿ. ಆಗ ಇವಳಜ್ಜಿ ಮಧ್ಯಾಹ್ನ ಮಜ್ಜಿಗೆ ತರ್ಲಿಕ್ಕೆ ಹೋದ್ಲು. ಆಯ್ತು ಕೊಡು ಮಾರಾಯ್ತಿ, ಇದು ಒಂದು ರಾಮಾಯಣವೇ ನನಗೆ, ಕೊಡು ಮಜ್ಜಿಗೆ ಅಂದ್ಲಂತವಳು. ಆಗ ಆ ಹುಡುಗಿ ಗಟ್ಟಿ ಹಿಡ್ಕೊಂಡು ಮಜ್ಜಿಗೆ ಕೊಡ್ತೇನೆ, ನೀ ರಾಮಾಯಣ ಹೇಳ್ಬೇಕು ನನಗೆ, ನೀ ರಾಮಾಯಣ ಹೇಳು, ಮಜ್ಜಿಗೆ ತಗೊಂಡೋಗು, ನೀ ಎಷ್ಟು ದಿವಸ ಬರೀ ಅದೇ ಹೇಳ್ತಾ ಇದ್ದೆ ನಂಗೆ ರಾಮಾಯಣ ಕತೆ ಹೇಳು ಅಂದ್ಲಂತವಳು. ಅಜ್ಜಿಗೆ ಹಸುವಾಗದೆ, ಈಗ ನಮಗೂ ಅದೇ ಟೈಮ್ ಆಗ್ತಾ ಇದೆ. ಈಗ ಇನ್ನು ರಾಮಾಯಣ ಹೇಳಬೇಕಾಗದೆ, ಮಜ್ಜಿಗೆ ಒಯ್ಬೇಕಾಗದೆ. ಅಜ್ಜಿ ಬಹಳ ಚುರುಕಿದ್ಲು. ಅಜ್ಜಿ ಹೇಳಿದ್ಲಂತೆ, ಅದೇನಿದೆ ರಾಮಾಯಣ, ರಾಮಾಯಣ ಏನೂ ಇಲ್ಲ, ದಶರಥ ನಂದ, ರಾವಣ ಕೊಂದ, ಸೀತೆಯ ತಂದ, ಕತೆ ಮುಗೀತು. ದಂಡಾಧಿಕಾರಿಗಳು ಬಹಳ ಚೆನ್ನಾಗಿ ಮಾತಾಡಿದರು ಅದನ್ನ. ಅವರು ಮೂರು ಸ್ಟೆಪ್ಗಳಲ್ಲಿ ಏನು ಮಾತಾಡಿದ್ರಲ್ಲ, ಬಹಳ ಅರ್ಥಪೂರ್ಣವಾದ ವಿಚಾರವನ್ನು ಹೇಳಿದರು. ಇವತ್ತು ನನಗೆ ಸಿಕ್ಕ ಅವಕಾಶ ನಮ್ಮ ಎಲ್ಲ ಗುರುಗಳಿಗೆ ಸಿಕ್ಕಂತ ಅವಕಾಶ. ಮತ್ತು ಅವರು ಹೇಳಿದರು, ಶಿಕ್ಷಕರು ಯಾವತ್ತಿಗೂ ಶಿಕ್ಷಕರೇ. ನಾವು ಒಮ್ಮೆ ವೃತ್ತಿಗೆ ನಮ್ಮನ್ನ ತೆರೆದುಕೊಂಡಾಗ ನಾವು ನಿವೃತ್ತಿಯಾದ ಮೇಲೂ ಮಾಜಿ ಶಿಕ್ಷಕ ಅಂತೆಲ್ಲೂ ಹೇಳೋದಿಲ್ಲ, ಯಾರು ಹೇಳುವುದಿಲ್ಲ. ಅವ್ರು ನಮ್ಮ ಮಾಸ್ತರ್ ಇದ್ರು ಅಂತಾರೆ, ಅವ್ರು ನಮ್ಮ ಟೀಚರ್ ಇದ್ರು ಅಂತಾರೆ, ಅವ್ರು ನಮ್ಮ ಕಲಿಸಿದ್ರು ಅಂತಾರೆ. ನನ್ನ ವೃತ್ತಿ ಜೀವನದ ಮೊದಲನೆಯ ಬ್ಯಾಚಿನ ಮೊದಲನೇ ಪ್ರೊಡಕ್ಷನ್ ಆಗಿ ಬಂದಂಥವರು ಜಿ ಆರ್ ತಾಂಡೇಲು. ಅವರು ಸೆಕೆಂಡ್ ಇಯರ್ ಎ ಕ್ಲಾಸಲ್ಲಿ ಇದ್ರು ಅವಾಗ ಜಿ ಸಿ ಕಾಲೇಜಲ್ಲಿ. ಆಮೇಲೆ ಅವರೇ ಹೇಳಿದ್ರು, ಸರ್ ನಾನು ನಿಮ್ಮ ವಿದ್ಯಾರ್ಥಿ ಇದ್ದೆ, ಆಗ ಭಾಳ ಕಾಣ್ತಿರ್ಲಿಲ್ಲ ಅಂತ ಹೇಳಿ. ಅಂತ ವಿದ್ಯಾರ್ಥಿಗಳು ನಮ್ಮ ಪ್ರಾಪರ್ಟಿ ಮುಗಿ, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇದ್ರೆ ಅಡ್ಡಿ ಇಲ್ಲ, ಅವರೇ ಬ್ಯಾಂಕ್ ಬ್ಯಾಲೆನ್ಸ್ ನಮ್ಗೆ ಈಗ. ಯಾಕಂದ್ರೆ ಸಮಾಜದಲ್ಲಿ ಸಮಾಜ ಮುಖ್ಯ ತಮ್ಮ ತೊಡಗಿಸ್ಕೊಂಡಿದ್ದಾರೆ ಅವರು. ನೋಡಿ, ಒಬ್ಬ ಶಿಕ್ಷಕನ ಬದುಕು ಹೇಗಿದೆ ಅಂತ, ಬದುಕು ಹೇಗಿರಬೇಕು ಮತ್ತು ಹೇಗಿರ್ತದೆ ಅಂತಂದ್ರೆ, ನಾವು ಬೇಡ ಅಂದ್ರೂ ನಮ್ಮನ್ನ ಆ ಸಕಾರಾತ್ಮಕ ಚಿಂತನೆಯತ್ತ ನಮ್ಮನ್ನು ತುರ್ಕೊಂಡು ಹೋಗ್ತಾನೆ ಇರ್ತದೆ. ಒಮ್ಮೆ ಬುದ್ಧನ ಪ್ರಾರ್ಥನಾ ಮಂದಿರದಲ್ಲಿ ಅವನ ಶಿಷ್ಯಂದ್ರು ಕೂತಿದ್ರು. ಪ್ರಾರ್ಥನಾ ಸಭೆ ಮುಗಿದ ಮೇಲೆ ಒಬ್ಬ ಅಲ್ಲಿ ಪ್ರಾರ್ಥನಾ ಸಭೆಯಲ್ಲಿ ಒಬ್ಬ ಬರಿಮೈಯಿಂದ ಕೂತಿದ್ದ ಶಿಷ್ಯ. ಬುದ್ಧ ಆಗ ಕೇಳಲಿಲ್ಲ. ಪ್ರಾರ್ಥನಾ ಸಭೆ ಮುಗಿದ ಮೇಲೆ ಶಿಷ್ಯ ಬುದ್ಧನನ್ನು ಕೇಳಿದ್ದಂತೆ, ಗುರುಗಳೇ ಒಂದು ಅಂಗಿ ಕೊಡಿ ಅಂತಂತ ಅವನು. ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಗ್ರಹಿಸ್ತಾ ಹೋಗ್ರಿ ನೀವು, ಬಹಳ ಅರ್ಥಪೂರ್ಣವಾದದ್ದು. ಆಗ ಬುದ್ಧ ತನ್ನ ಕೋಣೆ ಕರ್ಕೊಂಡು ಹೋದ, ಒಂದು ಅಂಗಿ ಕೊಟ್ಟ ಅವನಿಗೆ. ಅಂಗಿ ಕೊಟ್ಟ, ಮತ್ತೆ ಆ ಶಿಷ್ಯ ಅಂಗಿ ಏನ್ ಮಾಡ್ತಾರೆ ನೋಡ್ಲಿಕ್ಕೆ ಬಂದ. ಆಗ ಈ ಶಿಷ್ಯ ಅಂಗಿ ತಗೊಂಡು ಹೋದ, ತಗಲಾಕೊಂಡು ಕೋಣೆ ಒಳಗೆ ಹಾಕೊಳ್ತಾ ಇದ್ದ ಅಂಗಿ. ಬುದ್ಧ ಒಳಗೆ ಬಂದ. ಈ ಮೊದಲು ಒಂದು ಅಂಗಿ ಇತ್ತಲ್ಲ, ಅದು ಏನಾಯ್ತು ಅಂತ ಕೇಳಿದ ಬುದ್ಧ ಶಿಷ್ಯನಿಗೆ. ಶಿಷ್ಯ ಅಂದ, ಈ ಮೊದಲು ಒಂದು ಅಂಗಿ ಇತ್ತು ಗುರುಗಳೇ, ಅದು ಹರಿದಿತ್ತು, ಅದಕ್ಕೆ ಅದು ನನಗೆ ಪ್ರಯೋಜನ ಬರಲಿಲ್ಲ, ಹೀಗಾಗಿ ಹರಿದ ಆ ಅಂಗಿಯನ್ನ ನಾನು ಮಲಗಲು ಬೆಡ್ಶೀಟ್ ಮಾಡಿಕೊಂಡೇನೆ ಅನ್ನಂತವನು.
ಹಾಗಿದ್ರೆ ಈ ಮೊದಲಿನ ಬೆಡ್ಶೀಟ್ ಏನಾಯಿತು ಕೇಳಿದ್ನಂತ ಬುದ್ಧ. ಆ ಬೆಡ್ಶೀಟು ಸಂಪೂರ್ಣ ಮಾಸಿತ್ತು, ಅದನ್ನ ದಿಂಬಿನ ಕವರ್ ಮಾಡಿದ್ದೇನೆ ಅನ್ನಂತವನು. ಹಳೆಯ ದಿಂಬಿನ ಕವರ್ ಏನಾಯಿತು ಕೇಳಿದ್ರಂತೆ. ಆಗ ಶಿಷ್ಯ ಅಂದಂತೆ, ಇಲ್ಲ, ಅಡಿಗೆ ಮಾಡುವಾಗ ಕೈ ಒರೆಸಲಿಕ್ಕೆ ಇಟ್ಕೊಂಡಿದ್ದೇನೆ ಅನ್ನಂತವನು. ಈ ಮೊದಲು ಅಡಿಗೆ ಮಾಡಲಿಕ್ಕೆ ಕೈ ಒರೆಸಲಿಕ್ಕೆ ಬಟ್ಟೆ ಏನಾಯಿತು ಕೇಳಿದ್ರಂತೆ. ಅದನ್ನು ನೆಲ ಒರೆಸಿಗೆ ಹಾಕಿದ್ದೇನೆ ಅನ್ನಂತವನು. ಈಗ ಬುದ್ಧ ಮತ್ತೆ ಕೇಳಬೇಕಾಯ್ತು, ಮೊದಲಿನ ನೆಲ ಒರೆಸು ಬಟ್ಟೆ ಎಲ್ಲೋಯ್ತು ಅಂತೇಳಿ. ಶಿಷ್ಯನ ಎಷ್ಟು ಅದ್ಭುತವಾದ ಉತ್ತರವನ್ನು ಕೊಡ್ತಾನೆ. ಶಿಷ್ಯ ಅಂದನಂತೆ, ಹಳೆಯ ನೆಲ ಒರೆಸುವ ಬಟ್ಟೆಯನ್ನ ಒಗೆದು ಅದರ ದಾರಗಳನ್ನು ತೆಗೆದು ಅದರ ಬತ್ತಿಯನ್ನ ಮಾಡಿ ಆ ದೀಪದ ಬೆಳಕಲ್ಲಿ ನಾವು ಮಾತಾಡ್ತಾ ಇದ್ದೇವೆ ಎಂದನಂತವನು.